ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಕನ್ನಡದ ಪ್ರಮುಖ ವಚನಕಾರರು ಮತ್ತು ಅವರ ಅಂಕಿತನಾಮದ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಮೊದಲನೆಯದಾಗಿ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯರ ದೇವಿಯವರ ಅಂಕಿತನಾಮ ಚನ್ನ ಮಲ್ಲಿಕಾರ್ಜುನ ಅಂಥೇಳಿ. ಎರಡನೇದಾಗಿ ಅಂಬಿಗರ ಚೌಡಯ್ಯ ಇವರ ಅಂಕಿತನಾಮ ಅಂಬಿಗ ಚೌಡಯ್ಯ ಅಂಥೇಳಿ. ಮೂರನೇದಾಗಿ ಮುಕ್ತಾಯಕ್ಕ ಇವರ ಅಂಕಿತನಾಮ ಅಜಗಣ್ಣ. ನಾಲ್ಕನೇದಾಗಿ ಚನ್ನಬಸವಣ್ಣ ಇವರ ಅಂಕಿತನಾಮ ಏನಂದ್ರೆ ಕೂಡಲ ಚನ್ನ ಸಂಗಮ ದೇವ ಅಂಥೇಳಿ. ಐದನೇದಾಗಿ ದೇವರ ದಾಸಿಮಯ್ಯ. ದೇವರ ದಾಸಿಮಯ್ಯ ಅವರ ಅಂಕಿತನಾಮ ರಾಮನಾಥ ಅಂಥೇಳಿ. ಮಡಿವಾಳ ಮಾಚಯ್ಯ ಇವರ ಅಂಕಿತನಾಮ ಕಲಿದೇವರ ದೇವ ಅಂಥೇಳಿ. ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮ ದೇವ ಅಂಥೇಳಿ. ಆಯ್ದಕ್ಕಿ ಲಕ್ಕಮ್ಮ ಇವರ ಅಂಕಿತನಾಮ ಅಮರೇಶ್ವರ ಲಿಂಗ ಅಂಥೇಳಿ. ಅಮುಗೆ ರಾಯಮ್ಮ ಅವರ ಅಂಕಿತನಾಮ ಅಮುಗೇಶ್ವರ ಅಂಥೇಳಿ. ಸಿದ್ದರಾಮ ಇವರ ಅಂಕಿತನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ. ಓಕೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಪ್ರಮುಖವಾದ ವಚನಕಾರರು ಮತ್ತು ಅವರ ಅಂಕಿತನಾಮದ ಬಗ್ಗೆ ತಿಳಿದುಕೊಂಡೆವು.